ಶ್ರೀ ಪುರಂದರದಾಸರ ಆರಾಧನಾ ಮಹೋತ್ಸವ ಪ್ರಯುಕ್ತ ರಾಯರ ಮಠದಲ್ಲಿ ಜ್ಞಾನಸತ್ರ ಕಾರ್ಯಕ್ರಮ. ಗಂಗಾವತಿ ಕರ್ನಾಟಕ ಸಂಗೀತ ಪಿತಾಮಹ ಶ್ರೀ ಪುರಂದರದಾಸರ ಆರಾಧನಾ ಮಹೋತ್ಸವ ಪ್ರಯುಕ್ತ ನಗರದ ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಜ್ಞಾನಸತ್ರ ಉಪನ್ಯಾಸ ಪ್ರವಚನ ಕಾರ್ಯಕ್ರಮ ನಡೆಸಲಾಯಿತು. ನಾಡಿನ ಖ್ಯಾತ ಪ್ರವಚನಕಾರರಾದ ವೇದಮೂರ್ತಿ ನಾಗೇಂದ್ರ ಆಚಾರ್ಯ ಅವರು ಗುರುವಾರದಂದು ಶ್ರೀ ಪುರಂದರ ದಾಸರು ನಡೆದು ಬಂದ ದಾರಿ, ಜೀವನ ಸಾಧನೆ ಹಾಗೂ ವ್ಯಾಪಾರಸ್ಥರಾಗಿದ್ದ ಶ್ರೀನಿವಾಸಪುರ ಪುರಂದರು ದಾಸರಾದ ಬಗ್ಗೆ, ಅವರ ದೈವತ್ವದ ಸಾಕ್ಷಾತ್ಕಾರದ ಬಗ್ಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಅಪಾರ ಮಹಿಳಾ ಭಕ್ತಾದಿಗಳು ಪಾಲ್ಗೊಂಡಿದ್ದರು. ಅಪ್ಪಣ್ಣ ದೇಶಪಾಂಡೆ, ಗುರುರಾಜ್ ಸಾಮವೇದ, ಶ್ರೀನಿವಾಸ್ ದಾಸನಾಳ್, ಹನುಮೇಶ್ ಆಚಾರ್ಯ ಇತರರು ಉಪಸ್ಥಿತರಿದ್ದರು. ಲಕ್ಷ್ಮೀಕಾಂತ್ ಹೇರೂರ್ ಆಚರಣೆ ಉದ್ದೇಶ ಕುರಿತು ಮಾತನಾಡಿದರು.
ಉದ್ಯೋಗಿಗಳಿಗಿನ್ನೂ ವ್ಯಾಕುಲದ ಭಯ ಉಂಟು. ಗೋಪಾಲ ವೃತ್ತಿಗಿನ್ನು ಇನ್ನ ಯಾವ ಭಯವಿಲ್ಲವಯ್ಯ. ಹೇಗೆ ದಾಸರೇ, ಬೇಕಾದಷ್ಟು ನಿಮಗೆ ಸರಕನ್ನು ಕೊಡ್ತೇನೆ, ಒಂದು ತಿಂಗಳಿಗಾಗೋ ಸರಕನ್ನು ಕೊಡ್ತೇನೆ, ತಗೊಂಡೋಗಿ ಹಾಯಾಗಿರ್ರಿ, ಗೋಪಾಲ ಬೇಡಬೇಡ್ರಿ. ಅಯ್ಯೋ ಅದ್ಯಾಕೆ ಕೊಡ್ತೀರ್ರಿ? ಸರಕು ಬೆಲ್ಲ ತುಪ್ಪ ಧಾನ್ಯ ಸವಿದೀತೆಂಬ ಭಯ ಉಂಟು, ಎಲ್ಲಿ ತಿಂದ್ರೆ ಎಲ್ಲಿ ಕರಗಿ ಹೋಗ್ತದೋ ಎಂಬ ಭಯ. ಇನ್ನ ಹರಿನಾಮಾಮೃತಕ್ಕೆ ಇನ್ನ ಯಾವ ಭಯವಿಲ್ಲವಯ್ಯ. ಒಂದು ಮಾತು ಹೇಳ್ತಾರೆ, ನಿಮ್ಮ ಭಾಗ್ಯ ಲಕ್ಷ್ಮೀದೇವಿ, ನಮ್ಮ ಭಾಗ್ಯ ನಾರಾಯಣ, ಏನು ನಿಮ್ಮ ನಮ್ಮ ಭಾಗ್ಯದೊಡೆಯ ಪುರಂದರ ವಿಠಲ. ನಿಮಗೂ ಪುರಂದರ ವಿಠಲನೇನೆ, ನನಗೂ ಪುರಂದರ ವಿಠಲನೇನೆ. ಆದ ಕಾರಣ ಯಾತಕ್ಕೆ ಹೇಳ್ತೀರಾಜ, ನನ್ನನ್ನು ಬಿಟ್ಬಿಡು, ನಿಮ್ಮ ಭಾಗ್ಯ ದೊಡ್ಡದೋ ನಮ್ಮ ಭಾಗ್ಯ ದೊಡ್ಡದೋ, ಸಮ್ಮತಿಯಿಂದ ನೀವು ನಾವು ಸಾಟಿ ಮಾಡಿ ನೋಡೋಣ ಬನ್ನಿ ಅಂತ ಹೇಳಿ ಆ ಒಂದು ಕೃಷ್ಣದೇವರಾಯನ ಬಾಯನ್ನು ಮುಚ್ಚಿಸ್ತಾರೆ. ಆದ್ರೂ ಕೃಷ್ಣದೇವರಾಯ ಬಿಡೋದಿಲ್ಲ. ಪ್ರತಿ ದಿವಸ ಅವನು ಬೆಳಿಗ್ಗೆ ಬಂದ ಕಾಲಕ್ಕೆ ಆ ನವರತ್ನಗಳನ್ನು ಅವರ ಜೋಳಿಗೆಯಲ್ಲಿ ಹಾಕ್ತಾನಂತೆ. ಹಾಕೋ ಕಾಲಕ್ಕೆ ಅದನ್ನ ತಗೊಂಡು ಹೋಗಿ ಸರಸ್ವತಿ ಬಾಯಿಗೆ ಕೊಡ್ತಕ್ಕಂಥವರಾಗಿದ್ದಾರೆ. ಆ ಸಮದುಃಖ ಸುಖ ಸ್ವಸ್ಥ ನೋಡ್ರಿ, ಹರಿದಾಸರ ದೀಕ್ಷಾ ಹೆಂಗದ. ಸಮದುಃಖ ಸುಖ ಸ್ವಸ್ಥ ಸಮಲೋಷ್ಟಾಸ್ಮಕಾಂಚನ ತುಲ್ಯ ಪ್ರಿಯ ಪ್ರಿಯೋ ಧೀರಃ ತುಲ್ಯನಿಂದಾತ್ಮ ಸಂಸ್ಕೃತಿ ಅಂತ ಹೇಳಿ ಕಾಷ್ಟ ಮತ್ತು ಲೋಹಗಳನ್ನು ಬಂಗಾರವನ್ನು ಸರಿಸಮಾನವಾಗಿ ನೋಡುವಂತಹವರೇ ಹರಿದಾಸರು ಅಂತ ಹೇಳಿ ಇರುವಂತಹದ್ದು. ತಗೋ, ಏನ್ ಮಾಡ್ತೀಯೋ.
ತೀರ್ಥಯಾತಕ್ಕೆ ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆಯಾತಕ್ಕೆ, ರಾಮನಾಮವ ನುಡಿ ನುಡಿ ಕಾಮಕ್ರೋಧಗಳ ಬಿಡಿ ಬಿಡಿ, ಹರಿನಿರ್ಮಾಲ್ಯವ ಮುಡಿ ಮುಡಿ ಪರಮಾಮೃತ ರಸವ ಕುಡಿ ಕುಡಿ ಕುಡಿ. ಹೀಗೆ ಪುರಂದರದಾಸರು ನಮ್ಮ ಮನುಕುಲಕ್ಕೆ ನೀಡಿದ ಪದಪದ್ಯ ಸುಳಾದಿಗಳ ಅರ್ಥವನ್ನು ಅತ್ಯಂತ ಮಾರ್ಮಿಕವಾಗಿ, ಆಂಧ್ರ ಪಕ್ಕದ ಆಂಧ್ರದವರಾದರೂ ಕೂಡ ಅತ್ಯಂತ ಸ್ಫುಟವಾಗಿ ಕನ್ನಡದವರಿಗಿಂತ ಮಿಗಿಲಾಗಿ ಕನ್ನಡ ಭಾಷೆಯಲ್ಲಿ ತಮ್ಮದೇ ಆದ ಶೈಲಿಯಲ್ಲಿ ಎರಡನೇ ದಿನದ ಜ್ಞಾನಯಜ್ಞದಲ್ಲಿ ಪುರಂದರದಾಸರ ಸಾರಸ್ವತ ವೈಭವದ ಎರಡನೇ ದಿನದ ಜ್ಞಾನಯಜ್ಞದ ಮೂಲಕ ನಮ್ಮೆಲ್ಲರನ್ನ ಉಪನ್ಯಾಸದ ಮೂಲಕ ಅನುಗ್ರಹಿಸಿದ ಆಚಾರ್ಯರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ಆಚಾರ್ಯರು 3 PG ಸ್ನಾತಕೋತ್ತರ ಪದವಿಯನ್ನು ಪಡೆದಿದ್ದಾರೆ. MSc mathematics, MA literature ಹಾಗೂ MA music ಅನ್ನ ಇವರು ಪಡೆದುಕೊಂಡಿದ್ದಾರೆ. ಅದೇ ರೀತಿ ನಾಡಿನ ಹೆಸರಾಂತ ವಿದ್ವಾಂಸರಾದ ಸುಸ್ವರಂ ನಾಗರಾಚಾರ್ಯ ಅವರಲ್ಲಿ ತಂದೆಯವರಲ್ಲಿ ಗುರುಗಳ ಒಂದು ಸಾನ್ನಿಧ್ಯ ಪಡೆದುಕೊಂಡು ಅವರಲ್ಲಿ ಅಭ್ಯಾಸ ಮಾಡಿ ಗುರುಗಳ ಕರುಣ ಸುಸ್ಥಿರವಾಗಿದ್ದವರಿಗೆ ಹರಿನಿನ ಅನುಗ್ರಹವಾಗುವುದು ಎಂಬ ಗುರು ಶ್ರೀಶೇಖರ ವಾಣಿಯಂತೆ ಇವತ್ತು ಸುಸ್ವರಂ ನಾಗರಾಜ್ ಅವರು ಪುರಂದರ ಆಶ್ರಮದಲ್ಲಿ ಉಪನ್ಯಾಸ ಮಾಡ್ತಾ ಇದ್ದಾರೆ. ಅವರ ಪುತ್ರರಾದಂತಹ ನಾಗೇಂದ್ರ ಕುಮಾರ್ ಅವರು ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನದಲ್ಲಿ ಉಪನ್ಯಾಸ.